ಹೊಟ್ಟೆ ನಮ್ದೇ ಅದ ಇಲ್ರಿ. ಆದ್ರೆ ಕೋಪ ನಡೀಲಿಲ್ಲ. ಯಾಕೆ ನಮ್ಗೆ ಇದು ಬರಲಿಲ್ಲ? ಜನ ಇಲ್ಲ, ಧನ ಬರಲಿಲ್ಲ. ಯಾಕಿಲ್ಲ ಕೋರ್ಟ್ ಸತ್ತಿದ್ದು ಸುಳ್ಳಾಯ್ತು. ಹಂಗೆ ಸತ್ಯ ಯಾವಾಗ ಇರ್ತದ್ರಿ, ಆದ್ರೆ ಅದು ಏನಾಗ್ತದೆ, ಕಾಣಿಸಂಗಿಲ್ಲ, ಇದು ಕಾಣ್ತದ ನೋಡಿ. ಅದು ಅದಿಲ್ಲ ಅಂದ್ರೆ ಬೆಲೆನೇ ಇಲ್ಲ. ಈಗ ನೀವೆಲ್ಲ ಇದ್ದೀರಿ, ಬೆಲೆ ಯಾವ್ದಂದ್ರಿ ನಿಮಗೆ? ನಿಮ್ಮ ಮಾಲಕನ ಬೆಲೆ ಇಲ್ರಿ? ನಿಮ್ಮ ಮಾಲಕರ ಬೆಲೆ ಇಲ್ಲಪ್ಪ ಅಂದ್ರೆ ನೀ ಏನೆಲ್ಲ ಕಷ್ಟಪಡೋದು ನೀನೇ, ಆ ಸಿಗ್ನೇಚರ್ ಅವ್ರದೇ ಬೇಕು. ಹಂಗೆಲ್ಲ ಮಾಡ್ದಲ್ಲ ಮಾಯನೇ, ಆದ್ರೆ ಮತ್ತೆ ಬ್ರಹ್ಮಜ್ಞಾನಕ್ಕೂ ಇಲ್ಲನೇ. ಆಗ ಮೂರು ಸತ್ತ ಹೇಳಿದ್ರ ಅಪ್ಪರು, ಒಂದು ಪಾರಮಾರ್ಥಿಕ, ಒಂದು ಪ್ರಾತಿಭಾಸಿಕ, ಒಂದು ವ್ಯವಹಾರಿಕ. ವ್ಯವಹಾರ ಸತ್ತ ಹೋಗ್ಬೇಕಾದ್ರೆ ನಮ್ಗೆ ಏನಾಯ್ತ್ರಿ? ಪಾರಮಾರ್ಥಿಕ ಸತ್ತ ಜ್ಞಾನ ಆದಾಗ ಇದು ಹೋಗಂಗಿಲ್ಲ, ಮಿಥ್ಯಾ ಅಂತಾರೆ ಇದಕ್ಕೆ. ಯಾಕ ಅದು ಹೋಗ್ತದೆ, ಪ್ರಾತಿಭಾಸಿಕ ಸತ್ತ ಹೋಗ್ತದೆ. ಅದಕ್ಕೆ ನಮಗ ಬ್ರಹ್ಮಜ್ಞಾನ ಬೇಕಾಗಿಲ್ಲ. ವ್ಯವಹಾರಿಕ ಜ್ಞಾನ, ಹಗ್ಗ ಜ್ಞಾನ ಕೂಡ ಹ್ಯಾಂಗ ಹೋಯ್ತ್ರಿ? ಹಾಂಗ ಹೋಗಂಗಿಲ್ಲ, ಇದಕ್ಕೆ ಮಿಥ್ಯಾ ಮಾಡ್ಯಾರ್ರಿ. ಅಸತ್ ಅಂದ್ರೆ ಬರಂಗಿಲ್ಲ, ಬರ್ತದಿಲ್ಲ. ಅಸತ್ ಅಂದ್ರ ಬಂಜಿ ಮಗ ಮಲಕುಡಿ ಯಾಕಲ್ಲ ಇಲ್ಲೇ ಇಲ್ಲ, ಹಂಗಿಲ್ಲ ಅಂದ್ರೆ ಬರಂಗಿಲ್ಲ ಇದಕ್ಕೆ. ಅದಕ್ಕೆ ಮಿಥ್ಯಾ ಅಂತ ಹೇಳ್ಯಾರಿ. ಇದಕ್ಕೆ ವ್ಯವಹಾರಕ್ಕೆ ಬೇಕಲ್ಲ. ಇದು ಮೂರು ಸತ್ತ ಮಾಡಿ ಭಗವಂತ ನಮ್ಮ ಸಲ ಜಗ ಸೃಷ್ಟಿ ಮಾಡ್ಯಾನ್ರಿ. ಅಂದ್ ಬಳಕೆ ಅಲ್ಲ, ಅದಕ್ಕೆ ಬರಂಗಿಲ್ಲ. ಅದಕ್ಕೆ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿ ಸುತ್ತು ಬೀಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನ ಉಂಡು ಅನ್ಯರ ಹೊಗಳುವ ಕುನ್ನಿಗಳಂತ ನಮ್ಗೆ ಕೇಳಿದ್ರಿ. ಎಲ್ಲ ಅವಂದು, ಅವನು ತಗೊಂಡು ನಮ್ದು ನಮ್ದು ಅಂತೀವಿ. ಇದೆಲ್ಲ ಅವಂದಿಲ್ಲ. ದೇಹ ಕೊಟ್ಟ ಅವ, ಇಂದ್ರಿಯ ಕೊಟ್ಟ ಅವ. ಆದ್ರೆ ಅವಂದಲ್ಲ ನಾವು ಸುಮ್ಮನೆ ಅನ್ನಂಗಿಲ್ರಿ, ನಮ್ದೇ ಅಂತೀವಿ ನಾವು. ನಮ್ದು ಅನ್ಕೊಂಡಿದ್ರೆ ಹಾನಿ ಬರ್ತದೆ, ದುಃಖ ಆಗ್ತದೆ. ಹಾಗೆ ಮಾಯ ಏನಾಯ್ತ್ರಿ? ಅನಿರ್ವಚನೀಯ ನಾನು ಹೇಳಕ್ ಬರಂಗಿಲ್ರಿ. ಇಲ್ಲಂದ್ರೆ ತೋರ್ತದ್ರಿ, ಇಲ್ಲಂದ್ರೆ ತೋರ್ತದ, ಹೌದಿಲ್ಲ? ತೋರ್ತದ ಅಂದ್ರ ಬ್ರಹ್ಮಜ್ಞಾನ ಬಾಧೆ ಹೊಂತದ. ಇಲ್ಲಂದ್ರ ತೋರ್ತದ, ಹೌದು, ತೋರ್ತದ ಬ್ರಹ್ಮಜ್ಞಾನ ಬಾಧೆ ಹೊಂತದ್ರಿ. ಆದ್ದರಿಂದ ಅನಿರ್ವಚನೀಯ ಅಂತ ಒಪ್ಪನು ಬೇಕ್ರಿ. ಆದ್ದರಿಂದ ಇದಕ್ಕೇನಂದ್ರಿ, ಅಹಂಕಾರದಿಂದ ಪಂಚಶಬ್ದ, ಅದರಿಂದ ಏನ್ ಹುಟ್ತ್ರಿ? ಈ ಮಾಯೆಯಿಂದ ಪ್ರಕೃತಿ ಹುಟ್ತ್ರಿ, ಪ್ರಕೃತಿಯಿಂದ ಅಹಂಕಾರ ಹುಡ್ತು, ಅಹಂಕಾರದಿಂದ ಪಂಚ ತನ್ಮಾತ್ರೆ ಹುಡ್ದು, ಪಂಚ ತನ್ಮಾತ್ರೆಯಿಂದ ಪಂಚಭೂತಗಳು ಹುಡ್ದು, ಪಂಚಭೂತಗಳು ಭೌತಿಕ ಜಗತ್ತಾಯ್ತು ನೋಡಿ. ಇಷ್ಟೆಲ್ಲ ಆಯ್ತು ರೀ. ಇದು ಯಾರಿಂದ ಇಷ್ಟೆಲ್ಲ? ಮತ್ತೆ ಮಾಯೆ ಮಾಡ್ಲಕ್ ಬರ್ತದೇನ್ರಿ? ಮಾಡ್ಲಕ್ ಬರಂಗಿಲ್ಲ. ಯಾಕೆ ಮಾಡ್ಲಕ್ ಬರಂಗಿಲ್ಲ? ಜಡ ಮಾಯ ಮಾಡ್ಲಕ್ ಬರಂಗಿಲ್ಲ. ಬೇರೆ ಬ್ರಹ್ಮರ ಮಾಡ್ತದೇನ್ರಿ? ಅದು ಮಾಡಂಗಿಲ್ಲ. ಯಾಕೆ? ನಿರಾಕಾರ ವಸ್ತು. ಮತ್ತೆ ಇದು ಹೆಂಗಾಯ್ತು? ಆ ಸತ್ತ ಪಡ್ಕೊಂಡು ಇಷ್ಟೆಲ್ಲ ಆಯ್ತು ನೋಡ್ರಿ ಮಾಯಿ. ಆ ಸತ್ತ ಪಡ್ಕೊಂಡು ಇಷ್ಟೆಲ್ಲ ಮಾಡ್ತೀರಿ ಮನ್ಯಾಗ ಕಾರ್ಬಾರ. ಆ ಸತ್ತ ಎಲ್ಲ ನಮ್ಗೇನು ಬೆಲೆ ಅದೇನ್ರಿ? ಇಲ್ಲ. ಹಂಗೆ ಬ್ರಹ್ಮ ಸತ್ತ ಪಡ್ಕೊಂಡು ಮಾಯಿ ಇಷ್ಟೆಲ್ಲ ಜಗತ್ತು ಮಾತು ಮಾಡೋದು. ಈಗ ಹಂಗ ಸೂರ್ಯ ಹೊಂಟ್ಕೊಂಡು ಎಲ್ಲ ವ್ಯವಹಾರ ಆಗ್ತದಿಲ್ರಿ. ಅದನ್ನ ಯಾರಿಗೆ ನಿಮ್ ಕಮಲ ತಗೊಳಂದಿಲ್ಲ, ಕೆಸರಿಗೆ ಒಣಗಂದಿಲ್ಲ, ನಿಮ್ಗೆ ಹೊಲಕ್ಕೆ ಹೋಗಂದಿಲ್ಲ, ನಿಮ್ಗೆ ಅಂಗಡಿ ಹೋಗಂದಿಲ್ಲ. ನಾವು ಹೊಂಟ್ಕೊಂಡು ಎಲ್ಲ ಹೆಂಗೆ ವ್ಯವಹಾರ ನಡೀತದಲ್ರಿ, ಹಂಗ ಬ್ರಹ್ಮ ಸತ್ತ ಪಡ್ಕೊಂಡು ಮಾಯಿ ಇಷ್ಟೆಲ್ಲ ಮಾಡ್ತು.
ಶಬ್ದಾದಿ ತನ್ಮಾತ್ರ ಜನಿಸಿ ಅಹಂಕಾರದ ಸತ್ತೆಯನ್ನು ಪಡ್ಕೊಂಡು ಅದೇನು ಜನಿಸ್ಕೊಂಡು ಆ ಸತ್ತ ಪಡ್ಕೊಂಡು ಒಂದಕ್ಕೊಂದು ಐತೆ ತಸ ಬಂದರು. ಈ ಪಂಚಭೂತ ಕಾರ್ಯಗಳ ಭೌತಿಕ ಘಟಪಟಾದಿ ಜನಿಸಿ ಆ ಪೃಥ್ವಿಯಲ್ಲಿರುವ ಸತ್ಯಾಂಶ ಪಡೆದು ಘಟವನ್ನು ಹೆಚ್ಚಿಕೊಂಡಿತ್ತು. ಈ ಕೊಡ ಅದ ಅನ್ನಿಸ್ತದೆ. ಕೊಡ ಎದ್ರದಾಯ್ತು? ಅದು ಮಣ್ಣಿಂದು. ಮಣ್ಣಿದ್ರೆ ಕೊಡ ರೀ, ಹೌದಲ್ರಿ? ಆ ನಮ್ಗೇನಂದ್ರಿ, ಕೊಡನೇ ಭಾಳ ಚಂದ ಅದಂತೀವಿ. ಅದು ಬರೇ ವಾಚಾರಂಗನ ಬಾಯಿ ಒಳಗೆ ಕೊಡ ಅನ್ನೋದು ಇದ್ದಿದ್ದು ಮಣ್ಣನಿ. ಆದ್ರೆ ಮಣ್ಣ ನಮ್ಮ ತಲೆ ಬರಲ್ಲ ನೋಡಿ. ಏನ್ ಬರ್ತಾರೆ? ಕೊಡನೇ ಬರ್ತದೆ, ಹೌದಲ್ರಿ? ಹಾಗೆ ಕೊಡ ಅನ್ಬೇಕಾದ್ರೆ ಮಣ್ಣಿ ಸತ್ತ ಪಡ್ಕೊಂಡು ಬರ್ತೀರಿ. ಈ ಪಂಚಭೂತ ಕಾರ್ಯಗಳ ಭೌತಿಕ ಘಟಪಟಾದಿ ಜನಿಸಿ ಆ ಪೃಥ್ವಿಯಲ್ಲಿ ಸತ್ತನ್ನು ಪಡೆದುಕೊಂಡು ಘಟವೆನಿಸಿತು. ಘಟದಲ್ಲಿರುವ ಅದೇ ಎಂಬ ಸತ್ತಿತ್ತು ಬ್ರಹ್ಮದಾಗಿದೆ. ಕೊಡ ಅದ ಅನ್ನೋದ್ರಿ, ಅದು ಬ್ರಹ್ಮದೇ ರೀ. ಅದ ಅನ್ನೋ ಬ್ರಹ್ಮ ಬೇಕಾ? ಘಟ ಅದ, ಪಟ ಅದ, ಏನ್ ಅದ ಅದ ಅನ್ನೋದು ಬ್ರಹ್ಮದ್ ನೋಡೋದು. ಅದ ಬ್ರಹ್ಮ ಒಟ್ಟ ಅದು ಸತ್ತ ಪಡ್ಕೊಂಡು ತೋರ್ತದ. ಹೀಗೆ ಮಾಯಾ ಮೊದಲು ಘಟೋಕಡಿಯಾದ ಕಾರ್ಯಕಾರಣ ಪ್ರಪಂಚಕ್ಕೆ ಕಾರ್ಯ ಕಾರಣ ಅವೆಲ್ಲ ಏನಾದ್ರೆ ಮಾಯಾ ಕಾರಣ ಆಯ್ತು, ಅಹಂಕಾರ ಕಾರ್ಯ ಆಯ್ತು, ಅಹಂಕಾರ ಕಾರಣ ಆಯ್ತು, ಪಂಚ ತನ್ಮಾತ್ರೆಗಳು ಕಾರ್ಯ ಅದು, ಪಂಚ ತನ್ಮಾತ್ರ ಕಾರಣ ಅದು, ಪಂಚಭೂತಗಳು ಕಾರ್ಯ ಅದು, ಇವುಗಳ ಕಾರಣ ಜಗತ್ತು ನೋಡಿ, ಹೌದಲ್ರಿ? ಅಂದರೆ ಸೃಷ್ಟಿ ಪರ ಸದೃ ಬ್ರಹ್ಮನಿದೆ ಎನಿಸಿಕೊಂಡು ನೀನೇ ಮಾಯಾ ಮೊದಲು ಘಟೋಕಡೆಯಾದ ಕಾರ್ಯಕಾರಣ ಪ್ರಪಂಚಕ್ಕೆ ಆಶ್ರಯನಾಗಿವಿ. ಮಾಯ ಹಿಡ್ಕೊಂಡು ಏನ್ ಭೌತಿಕ ಜಗತ್ತಲ್ಲಿ ಇದೆಲ್ಲಕ್ಕೂ ಆಶ್ರಯ ಯಾರು? ನಾವೇ. ನಾವೇ ಅಂದ್ರೆ ಸದ್ರೂಪ ಅಂತ ಬ್ರಹ್ಮ. ಆದ್ದರಿಂದ ಅದೇ ಎಂದು ತೋರುವ ಘಟಪಟಾದಿಗಳಿಗೆ ಆಶ್ರಯವಾಗಿ ನಾಶರಹಿತ ಸತ್ಯ ನೀನು. ಘಟಪಟ ನಾಶ ಆಗ್ತಾರ. ಅಪ್ಪರ್ ಭಾಳ ಚಂದ ಕೊಟ್ರು. ಇದೇನ್ರಿ ಟೊಪ್ಪಿಗೆ? ಟೊಪ್ಪಿಗೆ ಅಂದ್ರ ನೂಲ, ನೂಲ ಅಂದ್ರ ಹತ್ತಿ ತಿಳ್ಕೊಬೇಕಷ್ಟೇ. ಅದು ಹೊರಗೆ ನೋಡಿರ್ತದೇನ್ರಿ? ಇದು ಸೀರೆ, ಸೀರೆ ಅಂದ್ರ ನೂಲ, ನೂಲ ಅಂದ್ರ ಹತ್ತಿ ಅಂತ ಹೊರಗೆ ನೋಡಿರ್ತದೇನ್ರಿ? ಹೊರ ಒಳಗ್ ನೋಡಿ ಭಾಳ ಭಾರ ನೋಡ್ಬೇಕಷ್ಟೇ. ಹೊರಗೆ ನೋಡೋದು ನಾಶ ಆತಲ್ರಿ, ಒಂದು ಭಾಗ ಯೋಗ್ಯದ. ನಾಶ ಮಾಡೋದು ದುಃಖ ಆಗ್ತದೆ. ಕೊಡ ಹೊಡೆದ್ರೆ ಏನ್ ಮಾಡೋದು ನೀವು? ನಾಶ ಮಾಡಿದ್ರೆ, ಭಾರ ಮಾಡಿದ್ರೆ ಏನಾಗ್ತದೆ? ಕೊಡ ಉಪಯೋಗಕ್ಕೆ ಬರ್ತದ. ಆ ತಲೆ ಏನ್ ತಿಳ್ಕೊ, ಮಣ್ಣ ತಿಳ್ಕೊಬೇಕು ಅಷ್ಟೇ. ಭಾರ ಮಾಡಿ ನೋಡಿ ಕಲಿಬೇಕು, ನಾಶ ಮಾಡಿ ಕಲಿಬಾರ್ದು. ನಾಶ ಮಾಡಿದ್ರೆ ಸೀರೆ ಉಡಂಗಿಲ್ಲ, ಮುಂದೇನ್ ಮಾಡೋದ್ರಿ? ಆದ್ದರಿಂದಲೇ ಅದೇ ಎಂದು ತೋರುವ ಘಟಾದಿಗಳಿಗೆ ಆಶ್ರಯವಾಗಿ ನಾಶರಹಿತವಾಗಿ ಇರುವಿ. ನಾವೇನಿದ್ರೆ ನಾಶರಹಿತವಾದಂತ ಸದ್ರೂಪವಾದಂತ ಎಲ್ಲಕ್ಕೂ ಕಾರ್ಯಕಾರಣ ಅದ, ಒಂದಕ್ಕೂ ಕಾರ್ಯಕಾರಣ ಆಗ್ತದೆ. ನಾನು ಮಾತ್ರ ಯಾವಾಗಲೂ ಇರುವಂಥವ್ರು. ನನ್ನ ಸ್ವರೂಪ ಏನಾಯ್ತು? ಇದು ಸದ್ರೂಪ ಎಂದು ಗ್ರಂಥಕರ್ತರು ಹೇಳಿದ್ದಾರೆ. ನಾವು ಹೇಳಿದ ನಾವು ಗ್ರಂಥಕರ್ತರು ಯಾರಾದ್ರು ನಿಜಗುಣ ಶಿವ ಹೇಳ್ಯಾರಿ.
ಮತ್ತು 25, ಒಂದು ಉದಾಹರಣೆ ಕೊಡ್ತಾರೆ ಅವರು. 25 ರೂಪಾಯಿಗಳ ಸಂಬಳವುಳ್ಳ ಪೊಲೀಸನು ಲಕ್ಷಾಧೀಶನು ಹಿಡಿದುಕೊಂಡಿರ್ತಾನೆ. ಅಧಿಕಾರ ಅದ ರೀ. ಆಮೇಲೆ ಪೊಲೀಸ್ ಅದಾನ್ರಿ. ಬರೇ ಅವಾಗಿನ ಪಗಾರ ಹೇಳ್ತಾ 25 ರೂಪಾಯಿ ಅದ ರೀ. ಅವ ಯಾರಿಗೆ ಹಿಡ್ದಾನ್ರಿ? ಅವ ಲಕ್ಷಾಧೀಶರಿಗೆ ಹಿಡ್ದಾನ್ರಿ ಅವ. ಕಾರಣ ಏನ್ರಿ? ಹಿಡಿಲಿಕ್ಕೆ ಅಧಿಕಾರ ಅದ. ಅಧಿಕಾರ ಯಾವ್ದ್ರಿ? ಗೌರ್ಮೆಂಟದ್ದು. ಹಿಡಿಲಿಕ್ಕೆ ಬರ್ತದೆ. ನಾಳೆ ಅವನೇ ಒಂದು ರಿಟೈರ್ಡ್ ಅಂತ ತಿಳ್ಕೊರಿ, ಇವ ಏನ್ ಬೇಕಾ ತಪ್ಪ ಹಿಡ್ಲಿಕ್ಕೆ ಬರ್ತದೇನ್ರಿ? ಯಾಕೆ ಅಧಿಕಾರ ಇಲ್ಲ. ಹಾಗೆ ಮಾನವ ಜನ್ಮ ಅಧಿಕಾರ ತಗೊಂಡ್ ಬಂದೀವ್ರಿ. ಎದಕ್ಕೆ? ನಮ್ಮ ಸ್ವಲ್ಪ ಜ್ಞಾನ ತಿಳ್ಕೊಳಕ್ಕೆ ಬಂದೀವಿ ನಾವು. ಅದ್ರ ಬಿಟ್ಟು ನಾವು ಏನ್ ಮಾಡಕತ್ತೀವಿ? ಇದಕ್ಕೆ ಬೆನ್ನ ಹತ್ತಿ ನೋಡ್ರಿ. ಈಗ ರಿಟೈರ್ಡ್ ಆಗಿ ಬಂದೀವಿ, ನಮ್ದು ರಿಟೈರ್ಡ್ ಆಗಿ ಬಂದ್ರೆ ಎಂದ ಗೊತ್ತಿಲ್ಲ. ಈಗ ಮತ್ತೆ 75 ಆದ್ರು ಮತ್ತೆ ಇಲ್ಲ, ನಾವ್ ಯಾರು ಅಂತ ತಿಳ್ಕೊಂಡಿಲ್ಲ, ಬಿಡ್ಲಕ್ ತಯಾರಿಲ್ಲ. ಈ ಅಸತ್ಯವಾದಂತ ಜಡದುಃಖಮಯ ಅಂತ ದೇಹನೇ ನಾನು ಅಂತ ಅಂದ್ರೆ ಲಾಭ ಏನೈತಿ ಬಂದಿದ್ದು? ಅವ್ರು ಹೇಳಿದ್ರಿ, ನಿನ್ನ ನಿಜ ತಿಳಿ, ಬೇರೆಲ್ಲ ಮನಿಜ, ಇದನ್ನೇ ಸಾವುದಕ್ಕೆ ತಾನಾಶ್ರಯ ಪದವಾಗಿ ಭಾಗ ಹೊಂದಿ ತೋರು ಸತ್ಯ. ಇಂಥ ಇದ್ದು ನೀನು ಎಲ್ಲ ಆಶ್ರಯ ನೀನು, ನೀನು ಸ್ವರೂಪ ಹೆಂಗ ಸದ್ರೂಪದ. ಯಾವಾಗಲೂ ಎಲ್ಲ ನಾಶ ಆದ್ರೆ ನೀ ಆಶೆ ನಾಶ ಆಗಂಗಿಲ್ಲ. ಅದು ಬಿಟ್ಟು ನೀ ಇಂಥ ನಾಶವಾಗುವಂಥ ದೇಹಕ್ಕೆ ನೀನಂತೆಲ್ಲ ಅಂತ ಇದಕ್ಕೆ ಉದಾಹರಣೆ ಕೊಟ್ಟಾರ. ಯಾರು? ಪೊಲೀಸ್ ಉದಾಹರಣೆ ಕೊಟ್ಟರು. ಕಿಂತು ಅಧಿಕಾರದ ಬಲ ಇರ್ತದೆ. ಅದು ಯಾರ ಬಲ ರೀ? ಪೊಲೀಸರಿಗೆ ಅಧಿಕಾರ, ಗೌರ್ಮೆಂಟ್ ಬಲ ರೀ. ಹಿಡ್ಲಿಕ್ಕೆ ಅವ್ನಿಗೇನೋ ಸಮಸ್ಯೆನೇ ಇಲ್ಲ. ಆ ಬಲ ಹೋಯ್ತು, ಹೋಯ್ತು ನೋಡಿ ಎಂದು ವಿಚಾರಿಸಿದ್ರೆ ಅದು ಘಟನಾ ಸಮಿತಿ ಅಂತ ಕೊಡ್ತಾರೆ. ಅದರಿಂದ ಗವರ್ನರ್, ಅದರಿಂದ ಗವರ್ನರ್, ಅವನಿಂದ ಕಲೆಕ್ಟರ್, ಕಲೆಕ್ಟರ್ ಪೊಲೀಸ್ ಇಟ್ಟಾರ ಬತ್ ನೋಡಲ್ಲ. ಪೊಲೀಸ್ ಒಬ್ಬನೇ ಅಂತ ಹಿಂದೆ ಗೊತ್ತಿರೋದು. ಈ ಸದ್ಯ ಎಲ್ಲ ಅಂದ್ರೆ ಜೈಲು ಮೋದಿ ಅವ ಏನು ಕಾರ್ಯ ತರ ಮಾಡೋದನ್ನ ಎಲ್ಲ ಆಚರಣೆ ಮಾಡ್ತೀವಿಲ್ರಿ? ಏನೋ ಅಲ್ಲಿ ಬಂದು ನಮ್ಗೆ ಹೇಳೇನ ಇಲ್ಲ, ಆ ನಿಮಿತ್ತ ಮಾಡಿ ನಾವು ಇಡೀ ಜಗತ್ತೇ ಪಾಲಿಸ್ಬೇಕು ನೋಡ್ರಿ. ಯಾಕಂದ್ರೆ ಅಧಿಕಾರ ಆ ಹೇಳಿ ಕೇಳಬೇಕ್ರಿ. ಅದರಂತೆ ಪೊಲೀಸನಿಗೆ ಬಂದಿತ್ತು. ಸರ್ಕಾರ ಅಧಿಕಾರ ಸತ್ತಾಬಲದಿಂದ ಪೊಲೀಸನು ಲಕ್ಷಾಧೀಶನ ಹಿಡಿತಾನೆ. ಯಾರ ಮೂಲಕ ರೀ? ಸರ್ಕಾರದ ಒಂದು ಅಧಿಕಾರದಿಂದ ಹಿಡ್ಲಿಕ್ಕೆ ಬರ್ತರಿ. ಇವನೇ ರಿಟೈರ್ಡ್ ಆತ ಅಂದ್ರೆ ಅದು ಸಸ್ಪೆಂಡ್ ಆದ್ರೆ ಬರಂಗಿಲ್ಲ, ರಿಟೈರ್ಡ್ ಆದ್ರೆ ಬರಂಗಿಲ್ಲ. ಕೆಲಸ ತೆಗೆದು ಹಾಕಿರಿ, ಹಾಗೆ ಅವನು ಯಾರನ್ನು ಬಂಧಲಿಕ್ಕೆ ಹೋಗೋದಿಲ್ಲ. ಈಗ ನಾವು ರಿಟೈರ್ಡ್ ಆಗಿ ನಮ್ಗೆ ಬೆಲೆನೇ ಇಲ್ಲ. ಯಾಕಂದ್ರೆ ಎಲ್ಲ ಆಗ್ತದೆ ನಮ್ಮ ಕಡೆಯಿಂದ, ಎಲ್ಲ ಹಂಗೆ ಎಲ್ಲ ಮಾಡೋ ಬೆಲೆ ಇರ್ತೇವ್ರಿ, ಒಂದು ವ್ಯವಹಾರಕ್ಕೆ ಇರ್ತೇವ್ರಿ. ನೀನು ಅಪರಾಧಿಗಳನ್ನು ಯಾಕೆ ಬಂಧಿಸಲಿಲ್ಲ ಎಂದರೆ ಅಧಿಕಾರಿಗಳನ್ನು ಹೇಳ್ತಾನೆ, ಯಾಕ್ರಿ ಅವಾಗ ಎಂತ ಚಂದ ಹಿಡಿತಿದ್ದಿ, ಈಗ ಹಿಡಿಯಲಿಕ್ಕಾಗಲ್ಲ, ಈಗ ಅಧಿಕಾರ ಇಲ್ಲ. ಯಾಕಂದ್ರೆ ಹೋಗ್ಬಿಟ್ಟಲ್ಲ ಅಧಿಕಾರ. ಗೌರ್ಮೆಂಟ್ ಬಹಳ ಛಾಣೆ ಅಂದ್ರದು. ಕೇವಲ ಎಟ್ರಿ 65 ವರ್ಷ ರಿಟೈರ್ಡ್ ಮಾಡಿಬಿಡ್ತಾರೆ. ಯಾಕೆ ಮಾಡ್ತಾರೆ? ಇವನ ಬಲ್ಲಿ ಕಲ್ಸಿ ಯೋಗ್ತಾನ ಕಡಿಮೆ ಆಗಿರ್ತದೆ, ವಯಸ್ಸಿನ ಶಕ್ತಿ ಇರಂಗಿಲ್ಲ, ನೆನಪಿನ ಶಕ್ತಿ ಇರಂಗಿಲ್ಲ. ಎದ್ಕೊಂಡು ನಮ್ಮ ರಿಟೈರ್ಡ್ ಮಾಡಿ ಗೌರ್ಮೆಂಟ್ ಪಗಾರ ಕೊಡ್ತಾರೆ ನೋಡಿ, ಕುಂಡ್ರಿಸಿ ಕೊಡ್ತಾರೆ. ಅದೇ ನಮ್ಮ ತಾನು ಕೊಡಂಗಿಲ್ಲ, ನನ್ನ ಮುರ್ಕೊಂಡು ಮುರ್ಕೊಂಡು ಇಟ್ಟಿರ್ತಾರೆ, ನಾನು ಸಾಯ್ತನ ಕೊಡ್ತದೆ. ಗೌರ್ಮೆಂಟ್ ಹಿಂಗೆ ರೂಲ್ಸ್ ತೆಗ್ದಾರ್ರಿ, ರಿಟೈರ್ಡ್ ಆಗ್ಬೇಕದು. ಹಂಗೆ ನಾವು ರಿಟೈರ್ಡ್ ಯಾವಾಗ ಆಗ್ಬೇಕ್ರಿ? ವಿವೇಕಾನಂದ್ರ ಹೇಳಿ ಜಾಗ್ರಾಗ ಜಲ್ದಿನ ಸಣ್ಣ ಹೊತ್ತಾಗಿ ಮನೆ ಬಿಟ್ರಿ ಅವರು.
ನಮ್ಮ ಸಿದ್ದರಾಮಪ್ಪವ್ರು 7ನೇ ವಯಸ್ಸಿನ ಮನೆ ಬಿಟ್ಟಾರೆ. ಅಕ್ಕ ಮಹಾದೇವಿ ಎಂತ ರಾಜನ್ ತ್ಯಾಗ ಮಾಡಿದ್ಲಕಿ ಅಕ್ಕ ಮಹಾದೇವಿ ಆದ್ಲು. ಯಾಕಾದ್ರೆಲ್ಲ ತ್ಯಾಗಕ್ಕ ಬೆನ್ನ ಹತ್ತರು, ಸತ್ಯಕ್ಕೆ ಬೆನ್ನ ಹತ್ತರು, ಅಸತ್ಯ ಅಂತ ದೇಹಕ್ಕೆ ಬೆನ್ನ ಹತ್ತಲಿಕ್ಕೆ ಹೇಳಿ ಕಾಯ ಕರೆನೆ ಕಂದರೇನು, ಕಾಯ ನೀರನೆ ಮಿಂಚಿನಡೇನು, ಅಂತರಂಗ ಶುದ್ಧವಾದ ಬಳಿಕ ಚನ್ನ ಮಲ್ಲಿಕಾರ್ಜುನ ಒಲಿದಕ್ಕೆ ಏನಾದ್ರೇನು ಅಂದ್ರು. ಆ ರಾಜನ ಮನೆ ಧಿಕ್ಕಾರ ಮಾಡಿದ್ರು. ಬಿಡ್ಲಿಲ್ಲ. ನಮ್ಮಂತಾರು ಬಿಟ್ಟಿದ್ದೇನ್ರಿ ನಾವು? ನಾಳೆ ಬಿಡ್ತಿದ್ರಿ. ನನ್ನ ಕಷ್ಟ ಹೇಳ್ತಾನೆ. ಈ ದೃಷ್ಟಾಂತದಂತೆ ಸೃಷ್ಟಿ ಪೂರ್ವದಲ್ಲಿ ಬ್ರಹ್ಮ ಸ್ವರೂಪವಾದ ಸತ್ಯ ಇತ್ತು. ಸೃಷ್ಟಿ ಪೂರ್ವ ಆತಂತಾರೆ ಜಗತ್ ಸೃಷ್ಟಿ ಆಗಿದ ಮುಂಚೆ ಏನಿತ್ತು ರೀ? ಒಂದು ಬ್ರಹ್ಮ ಇತ್ತು. ನಂತರ ಅದರಿಂದ ಏನಾಯ್ತು ರೀ? ಮಾಯಾ ಬಂತು. ಆ ಮಾಯಿಂದ ಏನಾಯ್ತು? ಶಬ್ದ ತನ್ಮಾತ್ರಗಳು, ಆಮೇಲೆ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಘಟಪಟ ಅಂದ್ರೆ ಬಂದಿರ್ತವೆ. ಒಂದ ಸತ್ತು ಪಡ್ಕೊಂಡು ಒಂದ ಸತ್ತು ಪಡ್ಕೊಂಡಿವು. ಆಕಾಶ ಸತ್ತ ಪಡ್ಕೊಂಡು ಏನಾಯ್ತು ರೀ? ವಾಯು ಆಯ್ತು. ವಾಯು ಸತ್ತ ಪಡ್ಕೊಂಡು ಅಗ್ನಿ ಆಯ್ತು. ಅಗ್ನಿ ಸತ್ತ ಪಡ್ಕೊಂಡು ಜಲ ಆಯ್ತು. ಜಲ ಸತ್ತ ಪಡ್ಕೊಂಡು ಪೃಥ್ವಿ ಆಯ್ತು. ಪೃಥ್ವಿ ಸತ್ತ ಪಡ್ಕೊಂಡು ಜಲ ಆಯ್ತು ನೋಡಿ. ಇದೆಲ್ಲ ಮೂರು ಸತ್ತ ಯಾವ್ದ್ರಿ? ಬ್ರಹ್ಮದ್ದು. ಅದೇ ಎಂಬ ಸತ್ತು ಬ್ರಹ್ಮದ್ದು. ಆ ಸತ್ಯ ಬ್ರಹ್ಮಕ್ಕೆ ಕೊಟ್ಟರೆ ಆ ಘಟವೂ ಇಲ್ಲ ಎಂದು ಹೇಳ್ಸ್ಕೊಳ್ಳೋದು. ಆ ಸತ್ತದ ಕೊಟ್ಟು ಏನಾಯ್ತ್ರಿ? ಘಟ ಇಲ್ಲ. ಈಗ ನಾವು ಅಡಿಗೆ ಭಾಳ ಚಂದ ಮಾಡೀವ್ರಿ. ಬೆಲ್ಲದ ಇದ್ದಿದ್ಲಕ್ಕ ಹೋಳಿ ಭಾಳ ರುಚಿ ಅಂದೇವು, ಹುಗ್ಗಿ ಭಾಳ ರುಚಿ ಅಂದೇವು, ಸಜ್ಜಕ ಭಾಳ ರುಚಿ ಅಂದೇವು. ಆ ರುಚಿ ಐತ್ರಿ ಅದು ಬೆಲ್ಲದ್ದು. ಬೆಲ್ಲ ತಕೊಂಡ್ರೆ ಅವೆಲ್ಲ ಸಪ್ಪನೆ ಚಂದ ಕಾಣ್ತದೆ. ನಾಮ ರೂಪ ಕೂಡಿ ಜಗತ್ತು ಭಾಳ ಚಂದ ಕಾಣ್ತದೆ. ಆ ಸತ್ತ ತಕೊಂಡು ಬ್ರಹ್ಮದ್ದು ಇದಕ್ಕೆ ಅಸ್ತಿತ್ವನೇ ಇಲ್ಲ. ಹಾಗೆ ಘಟವು ಇಲ್ಲ ಎಂದು ಹೇಳಿಸ್ಕೊತ ಇಲ್ಲಂತ ಹೇಳೋ ಅಸತ್ತು ಮಾಯ ಅಂಶವಾಗಿದೆ. ಯಾವಾಗ ಇದ್ದಿದ್ದೇವ್ರಿ? ಮಾಯ. ಯಾವಾಗ ಇದ್ದಿದ್ದೇವುದು? ಬ್ರಹ್ಮ. ಅದು ಎಂದು ಅಭಾವ ಆಗಂಗಿಲ್ಲ, ಎಂದು ಭಾವ ಆಗಂಗಿಲ್ಲ. ಯಾವ್ದ್ರಿ? ಮಾಯ ಯಾವಾಗಲೂ ಅಭಾವ ಇಲ್ಲದ್ದು, ಬ್ರಹ್ಮ ಯಾವಾಗಲೂ ಇದ್ದದ್ದು. ಅದು ಯಾವ ಕಾಲಕ್ಕೆ ಇರುವುದೇ ಅದು ಇರುವುದೇ ಸದ್ರೂಪು. ಇಲ್ಲಂತ ಹೇಳೋ ಅಸತ್ತು ಮಾಯಾಂಶವಾಗಿದೆ. ನೀರಿಗೆ ಅವಕಾಶ ಕೊಟ್ಟದ್ದು ಆಕಾಶದ ಅಂಶವಾಗಿದೆ. ಇನ್ನು ಎಲ್ಲರೂ ಕೂತೀರಿ, ನಂಗೆ ಅವಕಾಶ ಕೊಟ್ಟದ್ರಿ. ಈಗ ಐದು ಭೂತ ಅದಾವೆ, ಆಕಾಶ, ವಾಯು, ಅವು ಕಣ್ಣಿಗೆ ಕಾಣಿಸಂಗಿಲ್ಲ, ಆದ್ರೆ ನಮ್ಗೆ ಗೊತ್ತಾಗ್ತದಿಲ್ರಿ. ಆಕಾಶ ಹೆಂಗ್ ಗೊತ್ತಾತ್ರಿ? ಅವಕಾಶ ಕೊಟ್ಟದ, ಆಮೇಲೆ ಶಬ್ದ ಗುಣ ಕುಡ್ಕೊಂಡದ ಗೊತ್ತಾಯ್ತು. ಆಮೇಲೆ ವಾಯು ಹೆಂಗ ಹೇಳ್ತೀರಿ? ಸ್ಪರ್ಶ, ತಣ್ಣ ಗಾಳಿ, ಬಿಸಿ ಆದ್ರೆ ಉಳುಕಿ ಮೂರು ಕಣ್ಣಿಗೆ ಕಾಣುತ್ತದೆ. ಅಗ್ನಿ ಕಾಣಿಸ್ತದೆ, ಜಲ ಕಾಣಿಸ್ತದೆ, ಪೃಥ್ವಿ ಕಾಣ್ತದೆ, ಕಾಣಿಸಂಗಿಲ್ಲ, ಅವು ಸುಮ್ಮ ಗುರ್ತು ಹಿಡ್ತೀವಿ ನಾವು. ಅದರಂತೆ ಹಾಗೆ ಘಟವಿಲ್ಲ ಎನಿಸುತ್ತದೆ, ಇಲ್ಲ ಮತ್ತೆ ಯಾವುದು ಇರೋಂಗಿಲ್ಲ. ಘಟವನ್ನು ಶೋಷಣೆ ಮಾಡುವುದು ವಾಯು ತತ್ವ. ಅದು ಏನಾಯ್ತ್ರಿ?
ಮಲ್ಲ ಮಣ್ಣಿತ್ತು, ಆ ಮಣ್ಣೇನು ನೀರೆಲ್ಲ ಕೂಡಿಸ್ತು. ಆ ಕುಂಬಾರ ಏನ್ ಮಾಡ? ಕೊಡ ಮಾಡ್ದ. ಕುಂಬಾರ ಏನಾದ್ರಿ? ನಿಮಿತ್ತ ಕಾರಣ, ಉಪಾದಾನ ಕಾರಣ, ಮಣ್ಣು ಅವೆಲ್ಲ ಸಹಕಾರ ಕಾರಣ. ಇಟ್ಟೆಲ್ಲ ಕೂಡಿ ಒಂದು ಕೊಡ ಆಯ್ತು ರೀ. ಅದು ಒಣಸಿದ್ಯಾವುದು ಗಾಳಿ, ಸುಟ್ಟಿದ್ಯಾವುದು ಅಗ್ನಿ. ನೀರು ತರ್ಲಿಕ್ಕೆ ಅವಾಗ ಬರ್ತದೆ ನೋಡ್ರಿ. ಆ ಸುಡ್ಲಾರಿ ಬರಂಗಿಲ್ಲ, ಹಾವು ನಾವು ಸುಟ್ಟು ಗಡಿಲಾಬೇಕ್ರಿ. ಯಾಕಂದ್ರೆ ಇದು ನಾವು ಕತೆ ಭಾಳ ಚಂದ ಸಂತ ಜ್ಞಾನದೇವರು ಕರ್ಕೊಂಡು ಹೋಗಿದ್ರು ಕುಂಬಾರ ಮನೆಗೆ. ಅದು ಕಥೆಯನ್ನು ಹೇಳೋಕೆ ಸಮಯ ಆಗ್ತದ್ರಿ. ಘಟವನ್ನು ಶೋಷಣೆ ಮಾಡಿರೋದು ವಾಯುವಂಶವೇ. ಘಟಕ್ಕಿದ್ದ ರೂಪು ಅಗ್ನಿಯದು, ಅಣುಗಳನ್ನು ಕ್ರೋಢೀಕರಿಸಿದ್ದು ಜಲದ್ದು, ಪರಮಾಣು ಪೃಥ್ವಿಯು. ಇವೆಲ್ಲ ಕೂಡಿಕೊಂಡು ಘಟ ಎನಿಸುತ್ತದೆ. ಇವೆಲ್ಲ ಕೂಡ್ಕೊಂಡು ಏನಾಯ್ತ್ರಿ? ಒಂದು ಕೊಡ, ಒಂದು ಕೊಡ ಎಲ್ಲ ಅದಲ್ರಿ, ಪೃಥ್ವಿ ಅದ, ಜಲ ಅದ, ಅಗ್ನಿ ಅದ, ವಾಯು ಅದ, ಆಕಾಶ. ಇದು ಕೂಡ್ಕೊಂಡು ಪ್ರತಿಯೊಂದು ವಸ್ತುನ ಇರ್ತಾರೆ. ಇದು ಅದ, ಇದು ತೋರ್ತದೆ, ಬೇಕಾಗಿದೆ. ಇದು ಬ್ರಹ್ಮಾಂಶ, ಇದು ನಾಮದ ರೂಪ ಅದ, ಇದು ಮಾಯಾಂಶ. ಇದು ಮತ್ತೆಲ್ಲ ಆಗ್ಬೋದು ಅಲ್ಲ, ಅದು ಆದ ಸಹಿತ ಅದ ತೋರ್ತ ಬೇಕಾಗಿದೆ. ಬ್ರಹ್ಮದ ಯಾವಾಗಲೂ ಇರುವಂಥದ್ದು. ನಮ್ಮ ಮನಸ್ಸು ಆ ಕಡೆ ಹೋಗ್ಬೇಕ್ರಿ. ಯಾಕಡೆ ಹೋಗ್ಬೇಕ್ರಿ? ಅಸ್ಥಿಭಾತಿ ಪ್ರಿಯ ನೋಡ್ಬೇಕು, ನಾಮರೂಪ ಬಿಡ್ಬೇಕ್ರಿ. ಬಿಟ್ಟಾಗ ಆನಂದವಾಗಿರ್ತೀವಿ ನಾವು. ಕನ್ಯಾ ನೋಡ್ಲಿಕ್ಕೆ ಹೋಗ್ತೀವ್ರಿ ನಾವು, ಮ್ಯಾಗಿಂದ ನೋಡ್ತೀವಿ ನಾಮರೂಪ ಚಂದವಂತಿ, ಹೌದಲ್ರಿ? ಚಂದ ಇದ್ದದ್ದು ಏನ್ರಿ ಅದು?
ನಾಮರೂಪ.
ಇದು ಒಳಗಿಂದ ಇದ್ರೆ ಮ್ಯಾಗ ಚಂದ ಇರ್ತಾವ್ರಿ. ಇಲ್ಲಪ್ಪ ಅಂದ್ರೆ ಚಂದ ಇರ್ಲಿಕ್ಕೆ ಬರಂಗಿಲ್ಲ, ಆದ್ರೂ ಮಾತು ಬಿಡ್ತೀವಿ ನೋಡು. ಹೌದಲ್ರಿ? ಒಳಗ ಐತೆ ಬ್ರಹ್ಮ, ಈ ಸಲ ಚಂದ ಕೂತೀನಿ ರೀ, ಒಳಗ ಐತಿ ಕೂತೀನಿ, ಮಾತಾಡ್ತೀನಿ. ನಾ ಒಳಗಿಂದ ಹೋದ್ರೆ ಇವ್ ನಾಲ್ಕು ಮಂದಿ ನಾ ಊರಿಗೆ ಕರ್ಕೊಂಡು ಹೋಗ್ಬೇಕಾಗ್ತದೆ. ಅದು ಇದ್ರ ಇದಕ್ಕೆ ಬೆಲೆ ಅದ್ರಿ, ಅದು ಇಲ್ಲಪ್ಪ ಅದಕ್ಕೆ ಬೆಲೆನೇ ಇಲ್ಲ. ಆ ನಾವು ಮ್ಯಾಗಿಂದ ನೋಡ್ತೀವ್ರಿ. ಮತ್ತೆ ಮಂದಿ ಹತ್ರ ಇರ್ಬೇಕಾದ್ರೆ ಇದ್ರ ಆ ನೋಡ್ಲಿಕ್ಕೆ ಬಂದಾಗ ಭಾಳ ಚಂದ ಇತ್ರಿ. ಒಂದು 15 ವರ್ಷ ಬಂದೇ, ನಾನು 15 ಲಗ್ನ ಆಗ್ಯಾವ್ರಿ. ಈಗ ಹಂಗೆ ಇದ್ದೀನೇನ್ರಿ ನಾ? ಇಲ್ಲ. ಹಿಂಗಿದ್ರೆ ಅವಾಗ ಯಾರು ಮಾಡ್ಕೊತಿದ್ರು ನಮ್ಗೆ? ಹಾಗೆ ಆದ್ರೆ ಪ್ರಪಂಚಕ್ಕೆ ನಿತ್ಯವಾದ ಸತ್ಯತ್ವವಿಲ್ಲ. ಈ ಪ್ರಪಂಚಕ್ಕೆ ಸತ್ಯತ್ವ ಐತೇನ್ರಿ? ಇಲ್ಲೇ ಇಲ್ಲ. ಯಾಕಿಲ್ಲ? ಹುಟ್ಟ್ಯಾವ ಇವೆಲ್ಲ. ಯಾವ ಹುಟ್ಟ್ಯಾವ ಅವಕ್ಕೆಲ್ಲ ಪ್ರಭಾವ, ಪ್ರಾಕಭಾವ, ಪ್ರಧ್ವಂಸ ಭಾವ, ಅನ್ಯೋನ್ಯ ಅತ್ಯಂತ ಕುಡ್ಕೊಂಡವ. ಆದ್ದರಿಂದ ಇವಕ್ಕೆ ಸತ್ಯತ್ವ ಇಲ್ಲವೇ ಇಲ್ಲ. ಬೆಲ್ಲದೊಳಿಸಿ ಹೋಳಿಗೆ ಹುಗ್ಗಿ ಪಾಯಸಗಳಲ್ಲಿ ಬೆರೆಯುವುದರಿಂದ ಹೋಳಿಗೆ ಹುಗ್ಗಿ ಮೊದಲಾದ ರುಚಿಯಾಗಿವೆ, ಎಲ್ಲ ಬಹಳ ರುಚಿಯಾಗಿವೆ ಅಂತೀವಿ ನಾವು. ಆ ರುಚಿ ಅದ್ರಿ ಅದು ಬೆಲ್ಲದ್ದು. ಆ ಬೆಲ್ಲ ಹೆಂಗದ್ರಿ? ರುಚಿ ಅದ. ಬೆಲ್ಲ ಹೆಂಗದ್ರಿ? ಮಧುರ ಅದ. ಮತ್ತೆ ಇದೆಲ್ಲ ಏನ್ರಿ? ಬೆಲ್ಲನೇ. ಬೆಲ್ಲ ಬಿಟ್ಟು ಮತ್ತೇನು ಇಲ್ಲ ರೀ. ಹೀಗೆ ಯಾವತ್ತೂ ಇದಂ ಬುದ್ಧಿಗೆ ವಿಷಯಗಳ ಘಟಪಟ ಸದ್ಬುದ್ಧಿಗೆ ವಿಷಯವಾಗಿವೆ. ಇದು ಇದ್ರೇನ್ರಿ ಸದ್ರೂಪ, ಇದಂ ಬುದ್ಧಿಗೆ ವಿಷಯ ಆಗಿದೆ ನೋಡಿ. ಯಾಕಂದ್ರೆ ನಮ್ಮ ಅಣ್ಣ ಒಂದು ಹುಟ್ಟು ಅಂತ ಹೇಳಿದ್ರಿ.
ಒಬ್ಬ ಹೋಗಿದ್ದ ಗುಡ್ಡದೊಳಗ ಅಲ್ಲೊಂದು ಗುಡಿ ಇತ್ತು ರೀ. ಅಲ್ಲಿ ಮಹಾತ್ಮ ತಪಾಸಿ ಕೂತಿದ್ರು. ಅವ್ರು ಕೇಳಿದ್ರು, ಇದು ಏನಂತ ಅಂದ್ಕೂಡ ಅವ್ರು ಏನು ಹೇಳ್ರಿ, ಅಲ್ಲಿ ಕಟ್ಟಿಗೆ ಅದ, ಇಲ್ಲಿ ಬಾಗ್ಲದ, ಅಲ್ಲಿ ಕಟ್ಟಿಗೆ ಅದ, ಇಲ್ಲಿ ಬಾಗ್ಲ ಅಂತ ಹೇಳಿದ್ರು. ದೇವ್ರಂತ ಏನು ಕೇಳಕ್ ಅವ್ರು ಹಿಂಗೆ ಹೇಳಿದ್ರು. ಆಕೆಗೆ ಅರ್ಥನೇ ಆಗ್ಲಿಲ್ಲ, ಏನು ಅಲ್ಲಿ ಬಾಗ್ಲ ಅಲ್ಲಿ ಕಟ್ಟಿಗೆ ಅದ ಅಂತ ಸುಮ್ಮ ಅಂಟ್ಲು. ಅಲ್ಲಿ ಮುಂದೆ ಮಾತಾಡ್ಬೇಕು ಕೂತಿರು, ಮಾತಾಡ್ ಮಹಾತ್ಮರು ಕೇಳಿದ್ರು. ಅವ್ರೇನು ಹೇಳ್ಬೇಕು, ಅಲ್ಲಿ ಕಿಟಕಿ ಅದ, ಅಲ್ಲಿ ತೊಲಿ ಅದ. ಅವ್ರು ಹಿಂಗೆ ಹೇಳಿದ್ರು. ಆಕೆ ಏನಕ್ಕೆ ಸುಮ್ಮನೆ ಕೂತ ಗುಡ್ದಾಗ ಕೂತಂತ ಹೋದ್ರಿ. ಆದ್ರೆ ಅದ ನಾಲ್ಕು ಬಂದದಲ್ಲಿ ಕಟ್ಟಿಗೆ ಅದ, ಬಾಗ್ಲದ, ತೊಲಿ ಅದ, ಕಿಟಕಿ ಅದ. ಅದ ನಾಲ್ಕು ಬಂದ್ರೆ ಅವ್ರ ತಿಳಿಸಿ ಹೇಳಿದ್ರೆ ನಮ್ಮಂತವ್ರಿಗೆ ಏನ್ ತಿಳಿಬೇಕ್ರಿ? ಯಾಕ ಶಾಸ್ತ್ರ ಗೊತ್ತಿಲ್ಲ. ಅದ ಎಲ್ಲ ಕಡೆ ಇದ್ದಿದ್ದೆ ಬ್ರಹ್ಮ ಅಂತ ಹೇಳಿ ತಿಳಿಸಿದ್ರು. ಅದೇ ಪ್ರಕಾರವಾಗಿ ಆ ಇದ್ದಿದ್ದ ಒಂದು ಬ್ರಹ್ಮ ಇದು ಮೊದಲಿತ್ತು, ಆ ಸತ್ತ ಪಡ್ಕೊಂಡು ಇವೆಲ್ಲ ಆದವು, ಅದರಿಂದ ಜಗತ್ತಾಯಿತು ಅಂತ ಹೇಳ್ತಾರೆ. ಆ ಸತ್ತಿಗೆ ಬೇರೆ ಆಗಿದೆ ಅಂದ್ರೆ ತಿಳಿಯಬೇಡ. ಆ ಸತ್ಯ ನಾನು ಬೇರೆ ಇದ್ದೇನ್ರಿ? ಆ ಸತ್ತಂದ್ರೆ ನಾನು, ನಾನಂದ್ರೆ ಸತ್ತು, ಸತ್ತಂದ್ರೆ ಬ್ರಹ್ಮ, ಬ್ರಹ್ಮ ಅಂದ್ರೆ ಆತ್ಮ. ಶಂಭುಲಿಂಗದ ನಿಜ ದುಳುಮೆ ತಾನೈಸೆ ಬೇಕಾಗುವುದುಂಟು. ಶಂಭುಲಿಂಗ ನಿಜ ಉಳಿಮೆಯೇ ತಾನೈಸೆ. ನಾವೇನು ಶಂಭುಲಿಂಗನೇ ಇದ್ದೀವಿ ನಾವು, ಬೇರೆ ಇದ್ದೀವಂದ್ರೆ ಇಲ್ಲ. ಮೆರೆಯುವ ಸದ್ಗುರು ನೀನಿರೋದ್ರಿಂದ ಗುರು ಶಂಭುಲಿಂಗ ನೀನೆ ಅಂತ ತಿಳಿ. ಎಲ್ಲ ಕಡೆ ಇರುದೇನ್ರಿ? ಯಾವಾಗ ಇರುದೇ ಬ್ರಹ್ಮ, ಅದು ನಾನು ತಿಳ್ಕೊಂಡು ಆನಂದಾಗಿರ್ಲಿಕ್ಕೆ ಬರ್ತಾನಂತ ವಿಷಯ ನಾಳೆ ಚಿದ್ರೂಪ ಲಕ್ಷಣ ಬರ್ತವ್ರಿ. ಈಗ ನಾನು ಸಮಯ ಹತ್ತಿರ ಕೊಡ್ತೇನೆ. ಈಗ ಒಂದು ಸದ್ರೂಪ ಲಕ್ಷಣ ಆಯ್ತು ಬರೀ. ಏನು ಪಾರ್ವತಿ.